ಅಂಗಡಿ ಜಾಗಕ್ಕಾಗಿ ಎರಡು ಗುಂಪುಗಳ ನಡುವೆ ಗಲಾಟೆ ನಡೆದಿದ್ದು, ನಡು ರಸ್ತೆಯಲ್ಲೇ ರಾಡ್ಗಳಿಂದ ಗಂಡಸರು ಮಹಿಳೆಯರು ಹೊಡೆದಾಟ ಮಾಡಿಕೊಂಡಿರುವಂತಹ ಘಟನೆ ಚಿಂತಾಮಣಿ ತಾಲೂಕಿನ ಚಿನ್ನಸಂದ್ರ ಗ್ರಾಮದಲ್ಲಿ ನಡೆದಿದೆ. ಆವೇಜ್ ಉಲ್ಲಾ ಖಾನ್ ಮೇಲೆ ಸುಲ್ತಾನ್, ಕೌಸರ್, ಹಲೀಂ, ನಿಸಾಮ್, ಇರ್ಫಾನ್ ಎಂಬುವರಿಂದ ಹಲ್ಲೆ ಮಾಡಿರುವುದಾಗಿ ಆರೋಪ ಕೇಳಿಬಂದಿದೆ. ಗಾಯಾಳುಗಳನ್ನ ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇನ್ನು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು.
ಖಾನ್ ಇದು. ನಮ್ಮ ಹೆಸರು ಅಜೀಜುಲ್ಲಾ ಖಾನ್. ನಾವು ಅಂಗಡಿ ಹೋಗ್ತಾ ಇತ್ತು ಒಂದು 3-4 ವರ್ಷದಿಂದ, 3 ವರ್ಷ 4 ವರ್ಷದಿಂದ ಹಂಗೆ ಬಿಸಿಲಾಗ ಕೆಲಸ ಮಾಡಿಕೊಂಡು ಹಂಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗ್ತಾ ಇತ್ತು. ಇವಾಗ ಏನೋ ಸ್ವಲ್ಪ ಅಂಗಡಿ ಸ್ವಲ್ಪ ಅಗಲ ಮಾಡಿಕೊಂಡು ಮೇಲ್ಗಡೆ ಶೆಡ್ ಹಾಕೊಳ್ಳೋಣ, ಈ ಕತ್ಲೆ ಆಗ ಸ್ವಲ್ಪ ಕೆಲಸ ಮಾಡೋಣ ಅಂದರೆ ನೋಡಿದರೆ ಅವರು ಕಂಪ್ಲೇಂಟ್ ಕೊಟ್ಟು ನಮ್ಮ ಮೇಲೆ ಹೋಗ್ಬಿಟ್ಟು ಸ್ಟೇಷನಾಗ ಈ ಥರ ಅಂಗಡಿ ಮಾಡ್ತಾಯಿದ್ದಾರೆ, ಏನೋ ನಮ್ಮ ಜಾಗ ಅಂದರೆ. ಈ ಜಾಗ ಎಲ್ಲ ನಮ್ಮಪ್ಪ ಜಾಗ ಇದು, ಇದು ಬೇರೆಯವ್ರ ಜಾಗ ಏನಿಲ್ಲ. ಅವರು ಸುಲ್ತಾನ್, ಕೌಸರ್, ಅಲೀಮ್, ಖಮರ್, ಅವ್ರ ನಿಜಾಮ್, ಇರ್ಫಾನ್ ಅವರೆಲ್ಲ ಬಂದ್ಬಿಟ್ಟು ಮಧ್ಯಾಹ್ನನೂ ಕೆಲಸ ಜಗಳ ಮಾಡಿದೆ.
खमर कौसर राट।
ನಾವು ಹೋಗ್ಬಿಟ್ಟು ಸ್ಟೇಷನ್ಗೆ ಎಲ್ಲ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದೆ. ಅವ್ರ ಆಫೀಸರ್, ಸರ್ಕಲ್ ಆಫೀಸರು ಬಂದಿಲ್ಲ, ಅದು ರಜೆ ಆಗಿದ್ದಾರೆ.
ರಜಾನಲ್ಲಿದ್ದಾರೆ.
ಅದಕ್ಕೆ ನಾವು ಸುಮ್ಮನೆ ನಾಳೆ ಬೆಳಿಗ್ಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಬಂದುಬಿಟ್ಟೆ. ಬೆಳಿಗ್ಗೆ ಹೋಗ್ಬಿಟ್ಟು ಮಾತಾಡಬೇಕಾಗಿತ್ತು, ಅವ್ರು ಕರ್ಕೊಂಡು ಬಂದುಬಿಟ್ಟು JCB ಕರ್ಕೊಂಡು ಬಂದು ಎಲ್ಲ ತಳ್ಳಿಬಿಟ್ಟಿದ್ದಾರೆ. ನಮ್ಮ ಮಿಷಿನ್ಗಳು, ಮೆಟೀರಿಯಲ್ ಎಲ್ಲ ಹಾಳಾಗಿ ಹೋಯ್ತು. ಲಗಭಗ್ ಒಂದು 10 ಲಕ್ಷ ಅದು ಲಾಸ್ ಆಗಿದೆ ನಮಗೆ.
ಮಾರಿ ಮಾರೋದಕ್ಕೆ
ಎಲ್ಲ ತಳ್ಳಿಬಿಟ್ಟು ತಲೆಗೆ ಎಲ್ಲ ಇದು ಮಾಡಿದ್ದಾರೆ.
ಬರ್ದಿ ಇಲ್ಲೆಲ್ಲ ನೋಡಿ,
ಇಲ್ಲೆಲ್ಲ
हाथ हटा।
ಇಲ್ಲೆಲ್ಲ ಕಾಲ್ಗೆಲ್ಲ ಹೊಡೆದಿದ್ದಾರೆ.
ರಾಡುಗಳು ಎಲ್ಲ ಇಟ್ಕೊಂಡು 3-4 ಜನ ಸೇರ್ಕೊಂಡು ಹೊಡೆದಿದ್ದಾರೆ. ಇಲ್ಲೆಲ್ಲ ಮಾಡಿದ್ದಾರೆ, ವಿಡಿಯೋ ಎಲ್ಲ ರೆಕಾರ್ಡ್ ಮಾಡಿ.
मेरा नाम रिजवाना नाजनी, चिनसंदर मेन रोड पर है सो हमारा दुकान ने 5 साल से बच्चे चला ले को ही, 5 साल से बच्चे चला ले को ही। वो 5 साल से धूप में बच्चे टेंशन पड़ ले को, दुकान छोटा है कर को बोल को धूप में काम करते थे।
क्या दुकान? क्या दुकान है?
वेल्डिंग शॉप पर दो बच्चे भी एक इसमें से काम कर रही सो, एक वेल्डिंग शॉप ही चलाते थे सो उसमें चलाते रहे तो ये नो सुबह में बच्चे क्या करे कर को बोले तो ये जरा छोंक डाल लेंगे कर को बोल को ये करे तो सुबह को आको लड़ाई करे इनो। सुबह को आको लड़ाई करते कि मन ये हम बच्चे मंजे आको बोले अम्मी लड़ाई करे उनो आपको नहीं डालने दिए हम ना।
कौन होना? कौन होना?
उन्होंने इरफान ने, निजाम ने, पीछे से चेयरमैन ने, सुल्तान ने सब सपोर्ट पूरे भी पूरे को सुल्तान सपोर्ट।
ಸುಲ್ತಾನ್ ಹಿಂಗು ಪೂರಿ ಹಂಗು ಸುಲ್ತಾನ್ ಸಪೋರ್ಟ್.
हाँ, इसमें गए तो भी पुलिस स्टेशन में गए तो भी सुल्तान वहाँ फोन करता था। सो पीछे से चेयरमैन का हाथ पूरा भी चेयरमैन का हाथ, चेयरमैन ने, सुल्तान ने, वो कौसर रे, खमर रे, सब फेक डॉक्यूमेंट बना को हमना बहुत सतारी। हमना 5 साल से बहुत सतारी। हमारे यजमान भी नहीं, हमारे बच्चे दो गुजारा कर ले को बच्चा को उनको उसे भी बच्चे ही, वो बच्चे को भी बच्चे ही, उन्होंने भी शादीशुदा, उन्हें भी शादीशुदा, उसे दो बच्चे, उसे दो बच्चे, वैसा गुजार कर लग जाते थे। वो धूप में हमारे नाम यजमान के नाम पर पानी भी नाम को है सो फिर मोटेशन भी निकाल लग जाको।
प्रॉपर्टी किसके नाम पर है? क्या नाम?
सुबह को पुलिस स्टेशन में भी देखो है, उन्होंने भी कंप्लेंट फर्स्ट उन्होंने दे डाले, उसके बाद हमें कंप्लेंट दिए।
कितने कितना है सो?
ये 1 एकड़ 14 कुंटे है, 1 एकड़ 14 कुंटे है। 1 एकड़ 14 कुंटे जब हमारे नड़न भी हैं, हमारे नड़न कौन भी बीच में नहीं, उनकी जमीन इस नहीं, उन्होंने को लड़ाया कर रही हमारे साथ है।
एकदम पूरा तौर पर रौडीज़म।
उनकी एकदम पूरे आँखों रौडीजम कर को बच्चा को राडा ले लगा को मार डाल को, जेसीबी को खड़ाने का जेसीबी ले लगा को पूरा दुकान ढकल डाल को, जरा हमारे बच्चे जेसीबी करने गए तो राडा उठा लगा मारने के वास्ते उन्होंने भी।
ಸಾಯಂಕಾಲ 6:30ಗೆ ಮನೆಗೆ ಹೋದೆ. ಮನೆಗೆ ಹೋಗಿ ನಾವು ಕಾಫಿ ಕುಡಿಯೋಕೆ ಕೂತ್ಕೊಂಡಿದ್ದೆ, ನಾನು, ನಮ್ಮ ಮಕ್ಕಳು, ನಮ್ಮ ಹೆಂಡತಿ. ಅವನು ಅಕ್ರಮ್, ಇನ್ನೊಬ್ಬನು ಅವನ ತಮ್ಮ, ಆ ತಮ್ಮನ ಅಣ್ಣನ ಗೊತ್ತಿಲ್ಲ, ಅಫ್ಸಾನ್ ಏನು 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 ಹೆಸರು ಅವನದು,
ವೇಸ್.
ಅವೇಸ್ ಉಲ್ಲಾ ಖಾನ್, ಅಕ್ರಮ್ ಉಲ್ಲಾ ಖಾನ್. ಇವರು ಇಬ್ಬರಲ್ಲಿ ಒಬ್ಬರು ಬಂದು ರಾಡ್ದಲ್ಲಿ ಹಾಕ್ಬಿಟ್ರು ನನಗೆ. ಆ ಮಕ್ಕಳಿಗೆ ಅವ್ರಿಗೆ ಬಿತ್ತು ಏಟು, ಇವರು ಅಡ್ಡ ಬಂದರು, ಇವ್ರಿಗೆ ಬಿತ್ತು. ಆಮೇಲೆ ನಮ್ಮ ಹುಡುಗನ ಗೊತ್ತಾಗಿದೆ, ನಮ್ಮ ಹುಡುಗ ಓಡಿ ಬಂದ. ಓಡಿ ಬರೋವ್ರಿಗೆ ಇವ್ರ ಹತ್ರ ರಾಡ್ ಇತ್ತು, ಅವನು ಕಿತ್ಕೊಂಡ. ರಾಡ್ದಲ್ಲಿ ಸಖತ್ತಾಗಿ ಬಿದ್ದಿದೆ ಇಲ್ಲಿ ನೋಡಿ, ಇದು ಎಲ್ಲ ಹಿಂಗಾಗಿದೆ.
ಇರಲಿ, ಹೇಳಿ ಹೇಳಿ,
ಆಮೇಲೆ ಅವ್ರು ರಾಡ್ ಕಿತ್ಕೊಂಡಿದ್ದ ಆಮೇಲೆ ಅವರು ಇವರು ಎಲ್ಲರೂ ಬಂದುಬಿಟ್ರು. ಆಮೇಲೆ ನಾವು ಶೆಡ್ ಹತ್ರ ಹೋದರು, ಅಲ್ಲಿ ಫುಲ್ ಗಲಾಟೆ ಆಗಿತ್ತು.
ಏನು ವಿಚಾರಕ್ಕೆ ಗಲಾಟೆ ಆಗಿದ್ದು?
ನಾನು ಅವರು ಕೋಲಾರವರು, ಅವರು ನಮ್ಮೂರಿಗೆ ಸಂಬಂಧ ಇಲ್ಲ. ನಮ್ಮ ದೊಡ್ಡಪ್ಪನ ಮಕ್ಕಳನ್ನು ಮಗ ಅವರು, ನಮ್ಮ ದೊಡ್ಡಪ್ಪ ಮಗ ಇದ್ದಾರಲ್ಲ, ಅವರು ಸತ್ತೋಗಿದ್ದಾರೆ, ಅವ್ರ ಮಕ್ಕಳು ಇವರು. ಅವರು ಆ ಎರಡು ಮಕ್ಕಳು ಅವನ ಅಮ್ಮ. ಇವರು ಮುಂಚೆನಿಂದನೂ ಸ್ವಲ್ಪ ಗಾಲಿಗಂಟೆ ಅವರೇ. ನಮ್ಮ ದೊಡ್ಡಪ್ಪನಿಗೆ ಯಾವತ್ತೂ ಊಟ ಹಾಕಿಲ್ಲ ಅವರು. ಅವರು ಅಲ್ಲಿ ಇದ್ದರು ಕೋಲಾರದಲ್ಲಿ. ನಮ್ಮ ಹುಡುಗ ಇದ್ನಲ್ಲ, ಅವನು ಸತ್ತೋಗ್ಬಿಟ್ಟ. ಅವರಪ್ಪ ಸತ್ತೋಗ್ಬಿಟ್ರೆ ನನಗೆ ಫೋನ್ ಮಾಡಿದ್ರು ರಾತ್ರಿ, ಏನಪ್ಪ ನಿಮ್ಮ ತಮ್ಮ ಸತ್ತೋಗಿದ್ದಾರೆ, ಈಗ ಅವ್ರು ಮರಳು ಮಾಡಬೇಕು, ಚಿನ್ನಸಂದ್ರ ಕರ್ಕೊಂಡು ಬರಬೇಕು, ಅದಕ್ಕೆ ಏನು ಮಾಡಬೇಕು, ಎಲ್ಲಿ ಬರಬೇಕು ಅಂದರು. ಅವರ ಹತ್ರ ಮನೆ ಇರಲಿಲ್ಲ. ಅವ್ರ ಮನೆ ಇದ್ದಿದ್ದು ಚಿಕ್ಕ ಮಗನಿಗೆ ಕೊಟ್ಬಿಟ್ಟಿದ್ದು ನಾವು. ನಮ್ಮ ದೊಡ್ಡಪ್ಪನೇ ರಿಜಿಸ್ಟರ್ ಮಾಡಿ ಚಿಕ್ಕ ಮಗನ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ನಾನು ಆ ಅಮ್ಮ ಇರಲಿಲ್ಲ, ಬೆಂಗಳೂರಲ್ಲಿ ಅವ್ರ ಮನೆಗೆ ಹೋಗಿದ್ದರು. ಅವ್ರನಿಂದ ಆವಾಗ ಅಷ್ಟು ಟೈಮ್ದಲ್ಲಿ ರಾತ್ರಿ 12 ಗಂಟೆಗೆಲ್ಲ ಬೆಂಕಿಗೆ ತರಿಸಿ ನಾನು ಕೊಟ್ಟೆ. ಆಮೇಲೆ ಇವರು 1 ಗಂಟೆಗೆ 2 ಗಂಟೆಗೆ ಅವರು ಪೀನ್ಗೆ ತಗೊಂಡು ಬಂದರು. ಆಮೇಲೆ ಕೀ ಕೊಟ್ಟೆ. ಅವರು ಮಾಡೋ ಬೆಳಗ್ಗೆ ಮರಳು ಗಿರ್ಲಾಯಿತು.
ಈಗ ಗಲಾಟೆ ಆಗಿರೋ ವಿಚಾರ ಏನು?
ಗಲಾಟೆ ಆಗಿದ್ದು ಇದೇ ಕಾರಣನೇ. ಆಮೇಲೆ ಇವ್ರಿಗೆ ಹೇಳ್ದೆ, ಯಾಕಪ್ಪ ಇನ್ನು ಆಯ್ತಲ್ಲ ಮನೆ ಖಾಲಿ ಮಾಡಿ ಅಂದರೆ, 40 ದಿವಸ ಇರ್ತೀವಿ ಸರ್, ಆಮೇಲೆ ಖಾಲಿ ಮಾಡ್ತೀವಿ ಅಂದರು. 40 ದಿವಸ ಆದಮೇಲೆ ಹೋದರೆ ಆ ಹುಡುಗಿ ಬಂದು, ಚಿಕ್ಕ ಚಿಕ್ಕ ಮಗ ಇದ್ನಲ್ಲ ಅವನ ಹುಡುಗಿ ಬಂದು, ಅವರ ಹೆಂಡತಿ ಬಂದು ಕೇಳಿದ್ರೆ ಅವ್ರಿಗೆ ಹೊಡೆದ್ರು. ಆಮೇಲೆ ಅವ್ರು ಕೇಸ್ ಹಾಕಿದ್ದಾರೆ, ನಮ್ಮ ಮನೆ ಬಿಟ್ಟಿಲ್ಲ ಅಂತ. ಆಮೇಲೆ ನನಗೆ ಬಂದು ಕೇಳ್ಕೊಂಡ್ರು, ನೋಡಪ್ಪ ಅದು ಇಟ್ಕೊಳ್ತೀವಿ ನಾವು, ವೆಲ್ಡಿಂಗ್ ಶಾಪ್ ಇಟ್ಕೊಳ್ತೀವಿ, ಜೀವನ ಮಾಡ್ಕೊಳ್ತೀವಿ, ನಮ್ಮ ಹತ್ರ ಏನೂ ಇಲ್ಲ ಅಂದರು. ಆಯ್ತಪ್ಪ ಇಟ್ಕೋಗು, ನಮ್ಮ ಜಾಗ ಅದು ರೋಡ್ ಸೈಡಲ್ಲಿ ಇದೆ ಜಾಗ ನಂದೇ.
ರಾಜ್ಯದಲ್ಲಿ.